ಆಹಾ, ಕೋಳಿ ಸಾರು ಗಮ್ ಅಂತ ವಾಸನೆ ಬಡಿತಾ ಐತಿ. ಎಷ್ಟೊಂದ್ ದಿನ ಆಗಿತ್ತಪ್ಪ ನಮ್ಮ ಮನ್ಯಾಗಂತೂ ಕೋಳಿ ಸಾರು ಮಾಡಿ. ಹೆಂಗೋ ಇವತ್ತು ಯಾವುದೋ ಒಂದಿಟ್ಟು ದುಡ್ಡು ಸಿಕ್ತು, ಅದ್ರಾಗೆ ತಂದು ಮಾಡಿದ್ದೀನಿ. ನನ್ನ ಸೊಸೆ ಇನ್ನೂ ಕೂಲಿ ಹೋಗ್ಯವಳೆ, ಅವಳು ಬರೋದೇ ಸಾಯಂಕಾಲ 6 ಗಂಟೆ ಆಗುತ್ತೆ. ಅಷ್ಟೊತ್ತಿಗೆ ನಾನು ಉಂಡು ಬಿಡಬೇಕು, ನನಗೆ ಸಾಕಾಗುವಷ್ಟ ಎಲ್ಲ ತುಂಡುಗಳೆಲ್ಲ ಹಾಕೊಂಡು ತಿಂದು ಬಿಡಬೇಕು. ನಮ್ಮ ಬುಸ್ ಬುಸ್ನಾಗ ಏನಾನ ಬಂದ್ರೆ ಅಷ್ಟೇ, ಈ ತಪ್ಲೆಗಿರೋದು ಈಟು ಖಾಲಿ ಮಾಡ್ಬಿಡ್ತಾನೆ. ಎಣ್ಣೆ ಕುಡ್ದು ಬರ್ತಾನೆ, ಅವ್ನಿಗೆ ಏಟ್ ತಿನ್ಬೇಕು ಏಟ್ ಬಿಡಬೇಕು ಅಂಬೋದೇ ಗೊತ್ತಾಗಲ್ಲ, ನಿಟ್ಟಿಲ್ದಂಗೆ ತಿಂತಾನೆ. ಅವರಿಬ್ರು ಬರೋ ಹೊಟ್ಟತ್ತಿಗೆ ನನಗೆ ಸಾಕಾಗೋರು ತಿಂದು ಮಿಕ್ಕಿರೋದ ಅವ್ರಿಗಿರ್ಸಾನ. ಮುದ್ದೆನೂ ಮಾಡಿದ್ದೀನಿ ಒಂದು ಎರಡು ಚೆಂಡ. ನನಗೆ ಸರಿಯಾಗಿ ಇವಾಗ ಒಂದು ಮುದ್ದೆ ಉಂಬದು, ಮುದ್ದೆ ಉಂಬಲ್ಲ ಜಾಸ್ತಿನ, ಮುದ್ದೆನ ಸಾಯಂಕಾಲ ಕುಂಡ್ರು ಉಂಡ್ರು ಆಗುತ್ತೆ. ಈಗ ಜಾಸ್ತಿನ ತುಂಡಾಕೊಂಡು ತಿನ್ಬೇಕು. ನಾನು ತಂದಿರೋದು, ನನಗೆಲ್ಲ ಒಂದಿಷ್ಟು ದುಡ್ಡು ಸಿಕ್ತು, ಅದ್ರಾಗ ತಂದಿದ್ದೀನಿ. ನನ್ನ ಸೊಸೆಗೆ ಹೇಳಿರಿ, ದುಡಿಯಕ್ಕೆ ಹೋಗಲ್ಲ, ಕೂಲಿ ಹೋಗಲ್ಲ, ಕುರಿ ಮರಿ ಹೊಡ್ಕೊಂಡು ಹೋಗಲ್ಲ, ಹಿಂಗೆ ಹಿಂಗೆ ಅಂತ ಅಂತಾಳೆ. ತಟ್ಟೆ ಎಲ್ಲೈತಪ್ಪ, ತಟ್ಟೆಗೆ ಹಾಕೊಂಡು ತಿಂಬನ. ಸಾಕಮ್ಮ, ಸಾಕಮ್ಮ, ಲೇ ಸಾಕಮ್ಮ. ಆಲೆ ಯಾವಳ ಬಂದ್ಲಲ್ಲಪ್ಪ ಕೋಳಿ ಸಾರಿನ ವಾಸನೆ ಹಿಡ್ಕೊಂಡು. ಅದ್ ಯಾವಳು ಬಂದ್ಲೋ ಏನ್ ಕತ್ಯ? ನಾನು ಯಾರು ಇಲ್ಲ ಬಿಡಪ್ಪ ಅಂಬನ, ನಾನೇನಿ ನನಗೆ ಸಾಕಾಗುವಷ್ಟು ಅಂತ ನಾನು ಅಂದ್ಕೊಂಡಿದ್ದೆ, ಯಾವಳ ಬಂದ್ಲು ಅನ್ಸುತ್ತೆ ನಮ್ಮ ಮನೆಗಿರೋ ಕೋಳಿ ಸಾರಿನ ವಾಸನೆ ಹಿಡ್ಕೊಂಡು. ಅದೆಂತ ಮೂಗಪ್ಪ ನಮ್ಮೂರಿನ ಹೆಂಗಸರದು. ನಾಯಿ ಮೂಗಿರ್ಬೇಕು. ಅದಕ್ಕೆ ಮತ್ತೀಗ ಯಾರ ಮನೆಗೆ ಹಾತ್ ಮಾಡಿರೋನು ಒಡಲೇ ಬತ್ತವ ಹಂಗೇನು. ನಮ್ಮ ಮನೆಗಂತೂ ಅದ್ರಾಗೂನು ನಮ್ಮ ಮನೆಗೆ ಯಾತನ ಕೋಳಿ ಸಾರು ಕುರಿ ಸಾರು ಮಾಡಿರಂತೂ ಬಿಡು. ನಮ್ಮ ಕೇರೆಗಳವೆಲ್ಲ ಬತ್ತವ ಹೆಂಗಸರು. ಏನ್ ಮಾಡಿದ್ಯಾ ಸಾಕಮ್ಮ, ಏನ್ ಮಾಡಿದ್ಯಾ ಸಾಕಮ್ಮ ಸಾರ ಅಂತಾರ. ಲೇ ಸಾಕಮ್ಮ, ಏನ್ ಮಾಡ್ತಾ ಇದೀಯ? ಬಾರಿ ಇಲ್ಲಿ. ಬಂದೆ ಬಂದೆ ಇರ್ರಿ, ಯಾಕಂಗ ಆಡ್ತಾ ಇದೀರ? ಅಯ್ಯಯ್ಯ, ಒಂದೇ ಸಮ್ ಕೆರ್ಸ್ಕೆಂತೀಯಲ್ಲ. ಓ ನೀನಾ? ನಾನು ಯಾರೋ ಅನ್ಕಂಡೆ. ಏನಜ್ಜಿ, ಏನ್ ಸಮಾಚಾರ, ಯಾಕೆ ಬಂದಿದ್ದು? ಏನಿಲ್ಲ ಕಣೆ ಸಾಕಮ್ಮ, ಮಂತಾಗ ಯಾಕ ಒಬ್ಳಿಗೆ ಬೇಜಾರಾಗೋದು, ನಾನು ಎಲ್ಗೂ ಹೋಗ್ಲಿಲ್ಲ, ಅದಕ್ಕೆ ನಿಮ್ಮಂತ ಒಂದ್ ಸ್ವಲ್ಪ ಹೊತ್ತು ಉಳ್ಕೆಮನ ಮಾತಾಡ್ಕೊಂಡು ನೀನು ಮಂತಾಗಿದ್ಯಾ ಅಂತನ ಬಂದೆ. ಅಲ್ಲಿ ಉಂಡೆ, ಏನ್ ಮಾಡಿದ್ಯಾ? ಹಾ, ಈ ಮುದ್ಕಿ ಈಗಲೇ ಬರ್ಬೇಕಾ? ನಮ್ಮನೆ ಕೋಳಿ ಸಾರು ಮಾಡ್ದಾಗ್ಲೇನೆ. ಅಯ್ಯೋ, ಏನ್ ಮಾಡ್ಲಿ ಈಗ? ಈ ಮುದ್ಕಿಗೆ ನಮ್ಮನೆ ಕೋಳಿ ಸಾರು ಮಾಡಿರೋದೇ ನನಗೆ ಗೊತ್ತಾದ್ರೆ ಅಷ್ಟೇ. ಉಂಬತಕ ಹೋಗಲ್ಲ ಹಾಸಕ್ಕೆ. ಏನು ಮಾಡಲಿ ಈಗ? ಇದನ್ನ ಹೆಂಗೆ ವಾಪಸ್ ಕಳಿಸ್ಲಿ? ನಮ್ಮನೆಗೆ ಸೆಣವತ್ತು ಮನಿಕೆ ಮಗ್ ಬರ್ತಾಳಂತೆ, ಅಲ್ಲೇ ಮನಿಕೆಂಡ್ರೆ ಆಗಲ್ವಿ ಅವಳ ಮನೆಗೇನೆ. ಇಲ್ಲಿಗೆ ಬರ್ಬೇಕೇನು ಯಾವಾಗ್ಲೂ. ಹಾಂ, ಇವಜ್ಜಿನ ಇಲ್ಲಿ ಬಂದು ಸೇರ್ಕೊಂಡು ನನ್ನ ಬಿಳು ನಯ್ಯನಿಸ್ತಾಳೆ. ಆ ಸಣ್ಣಿಗೆ ಏನು ಮಾಡ್ತಿಲ್ಲ, ನನ್ನ ಎನಿಸ್ತಾಳೆ. ಸಣ್ಣಿಗೆ ಏನಾದ್ರೂ ಮಾಡಿ ಆ ಅಜ್ಜನಿಂದ ದೂರ ಮಾಡು ಅಂತ ಹೇಳ್ತೀನಿ. ಅಂತದ್ ಮಾಡಲ್ಲ. ಇಲ್ಲಿ ಬಂದು ಅದನ್ನ ಕೊಡೆ ಸಾಕಮ್ಮ, ಇದನ್ನ ಕೊಡೆ ಸಾಕಮ್ಮ ಅಂತ ನನ್ನ ತಲೆ ತಿಂತಾಳೆ. ನಾನೇನು ಇಲ್ಲಿ ಧರ್ಮಛತ್ರ ನಡೆಸ್ತಾ ಇದ್ದೀನಿ ಅಮ್ಮಂಗೆ, ನನಗೆ ಇಟ್ಟಿಲ್ಲ ತಿಂಬಕ್ಕೆ, ಇನ್ನು ಇವಳಿಗೆ ಕೇಳ್ಕೇಳಿದ್ದೆಲ್ಲ ಕೊಡ್ಬೇಕು ನಾನು. ಸಾಕಮ್ಮ, ಸಾಕಮ್ಮ, ಏನು ಹಂಗೆ ಯೋಚನೆ ಮಾಡ್ತಾ ಇದೀಯಾ? ಏನ್ ಮಾಡಿದ್ಯಾ ಸಾರ? ಅಡ್ಗೆ ಏನ್ ಮಾಡಿದ್ಯಾ?
ಅಯ್ಯೋ, ಯಾಕೆ ಹೇಳ್ತೀಯ ಅಜ್ಜಿ? ಅಡ್ಗೆ ಅನ್ನ ಮಾಡಿದ್ದೆ, ನೆನ್ನೆ ಸಿಂದು ತಂಗಳು ಸಾರಿತ್ತು, ಅದ್ರಾಗೆ ಉಂಡ್ವಿ. ಹಾ, ನೀನೇನ್ ಮಾಡಿದ್ದೆ? ಹೌದಾ, ತಂಗಳು ಸಾರ್ನಾಗ? ಯಾಕೆ, ನಿನ್ ಸೊಸೆ ಮಾಡಿಕ್ ಹೋಗಿಲ್ವೇ? ಕುಲಿ ಹೋದವಳು. ಅಯ್ಯೋ, ಅದೆಲ್ಗೋ ಹೋದ್ಲಂತೆ. ಬೆಳಗ್ಗೆಲೆ ಹೋಗ್ತೀನಿ ಕಣತ್ತೆ ನಾನು, ಅಡ್ಗೆ ಮಾಡಕ್ಕಾಗಲ್ಲ, ತಂಗಳು ಸಾರನೇ ಐತೆ, ಅನ್ನ ಮಾಡಿಕ್ತೀನಿ ಉಂಡ್ರಿ ಅದ್ರಾಗೆ ಅಂತ ಹೇಳು ಹೋದವಳಮ್ಮ. ಅದ್ರಾಗೆ ಉಂಡ್ವಿ, ಏನ್ ಮಾಡೋದು? ನಾನು ನನ್ನ ಮಗನು ಉಂಡು ಕುರಿ ಹೊಡ್ಕೊಂಡು ಹೋದ. ಹೌದಾ? ಅಯ್ಯೋ, ಬಿಸಿ ಸಾರ ಬೈನ ಬಂದ ಮಾತಾಳೆ ಅನ್ಸುತ್ತೆ ಬಿಡು. ಏನಜ್ಜಿ ಹಂಗೆ ಉಸು ಉಸು ಅಂತ ಇದ್ಯಾ? ಏನೂ ಇಲ್ಲ, ಇಲ್ಲೆಲ್ಲನ ಕೋಳಿ ಸಾರಿನ ವಾಸನೆ ಬರ್ತಾ ಐತೆ ಅದಕ್ಕೆ. ಇಲ್ಲಿ ಯಾರನ ಕೋಳಿ ಸಾರು ಮಾಡ್ಯವ್ರೇನಮ್ಮ, ಅಲ್ವೇ? ಆ, ಇಲ್ವಲ್ಲ, ನನಗೇನು ಅಂತ ವಾಸನೆ ಗೊತ್ತಿಲ್ಲಮ್ಮ. ಏ, ಅಲ್ಲಿ ಯಾರು ಮಾಡ್ಯವ್ರ ಏನೋ. ಇಲ್ಲ ಕಣೆ ಸಾಕಮ್ಮ, ನನ್ನ ಕಣ್ಣು ಮೋಸ ಮಾಡಿದ್ರು ನನ್ನ ಮೂಗಂತೂ ಮೋಸ ಮಾಡಲ್ಲಮ್ಮ. ಕೋಳಿ ಸಾರು ಕುರಿ ಸಾರು ಯಾರ ಮನೆಗೆ ಮಾಡಿದ್ರು ಕಂಡಿಡ್ದು ಬಿಡುತ್ತೆ. ನಿಮ್ಮ ಮನೆಗೆ ನಾನು ಕೋಳಿ ಸಾರು ಗಿಳಿ ಸಾರು ಏನಾದ್ರು ಮಾಡಿದಿರೋ ಹೆಂಗೆ? ಹಾ, ಯಾಕೋ ನಿಮ್ಮ ಮನೆಗೆ ಮಾಡಿರೋ ಥರ ವಾಸನೆ ಬರ್ತೈತಮ್ಮ. ಅಯ್ಯೋ ಅಜ್ಜಿ, ನಮ್ಮ ಮನೆ ಕೋಳಿ ಸಾರು ಮಾಡಕ್ಕೆ ದುಡ್ಡು ಎಲ್ಲಿಂದ ಬರ್ಬೇಕು ನನಗೆ? ಅಯ್ಯ, ನಾನೇ ತಂಗಳು ಸಾರ್ನಾಗೆ ಉಂಡೇನಿ ಅಂತ ನಾನು ಹೇಳಿದ್, ನೀನು ಒಬ್ಳು ಕೋಳಿ ಸಾರು ಅಂತೀಯ. ನಡಿಯತ್ಲಾಗಿ, ಕೋಳಿ ಸಾರು ಇಲ್ಲ ಗಿಳಿ ಸಾರು ಇಲ್ಲ ನನಗೆ. ಅಯ್ಯೋ, ನಿದ್ ಬರ್ತೈತಿ, ನಾನು ಒಂದ್ ಸಣ್ಣ ಹೊತ್ತು ಮನೆ ಕೆಂತೀನಿ, ಹೋಗು ನೀನು ನಿಮ್ಮ ಅಂತಕ್ ಹೋಗು. ಅಯ್ಯೋ, ನಮ್ಮಂತ ನಾನು ಒಬ್ಳೆ, ಇಲ್ಲೂ ನೀನು ಒಬ್ಳೇನೆ, ಯಾರು ಇಲ್ಲ, ನಿನಗೂ ಬೇಜಾರಾಗುತ್ತಲ್ವೇ? ನಾನು ಇಲ್ಲೇ ಮನೆ ಕೆಂತೀನಿ, ನಡಿ ಒಳಕ್ ಹೋಗೋಣ. ಹಾ. ಅಯ್ಯೋ ಅಜ್ಜಿ, ಅದು ನನಗೆ ಯಾರನ್ನ ಇದ್ರೆ ನಿದ್ದೆ ಬರಲ್ಲ, ನೀನ್ ಬರ್ಬೇಡ, ಹೋಗಿ ನಿಮ್ಮ ಅಂತಕ್ ನೀನು ಹೋಗಿ ಮನೆಗೆ ಹೋಗಿ. ಅಯ್ಯೋ, ಸುಮ್ಮನೆ ಬಾರಿ, ಈಟತ್ನಾಗ ಇನ್ನೆಂತ ನಿದ್ದೆ ಬರುತ್ತೆ? ಒಂದ್ ಸಣ್ಣ ಹೊತ್ತು ಉಳ್ಕೊಂಡು ಮಾತಾಡನ್ ಬಾ. ಆ ಸಣ್ಣಿಗೆ ಹೆಂಗ್ ಬುದ್ಧಿ ಕಲ್ಸೋದು ಅಂತನ ಮಾತಾಡನ್ ಬಾ ಒಳಕ್ ಹೋಗಿ. ಹಾ. ಅಯ್ಯೋ ದೇವ್ರೇ, ಈ ಮುದ್ಕಿದು ಅದು ಯಾತ್ರ ಮೂಗು ಏನ್ ಕತ್ತಿಯೋ, ಕೋಳಿ ಸಾರನ್ ವಾಸನೆ ಹಿಡ್ಕೊಂಡೇ ಬಂದೇವಳೆ ಅನ್ಸುತ್ತೆ. ಹಾ, ಅಲ್ಲ, ಬ್ಯಾಡ ಬ್ಯಾಡ ಅನ್ನಂಗೆಲ್ಲ ಒಳಕ್ ಹೋಗೋದ್ ನೋಡು. ಥೂ. ಇವಳೊಬ್ಳು ಏನು, ಇವಳೇನು ನಾನು ಹಿಂದುಟ್ಟಾಳ ಮುಂದುಟ್ಲಾಳ? ನಮ್ಮ ಮನೆಗೆ ಏನ್ ಮಾಡಿದ್ರು ಬಂದು ಬಿಡ್ತಾಳೆ ವಾಸನೆ ಹಿಡ್ಕೊಂಡು, ಅದನ್ನ ಕೊಡೆ ಸಾಕಮ್ಮ, ಇದನ್ನ ಕೊಡೆ ಸಾಕಮ್ಮ ಅಂತಾನ. ನನಗಂತೂ ಸಿಟ್ಟು ಬರುತ್ತೆ, ಏನ್ ಮಾಡೋದು? ನನ್ನ ಮಾತೊಂದು ಇಟ್ಟು ಕೇಳ್ತಾಳಲ್ಲ ಅಂತಾನ ಸುಮ್ಮನೆ ಇದ್ದೀನಿ. ಆ ಸಣ್ಣ ಬುದ್ಧಿ ಕಲಿಸ್ತಾಳೆ, ನನ್ನ ಜೊತೆಗಿರ್ತಾಳೆ ಇಲ್ಲೇನೆ ಈ ಅಜ್ಜಿ ಅಂತಾನ. ಇಲ್ದಿದ್ರೆ ನಾನೇನ್ ಬಿಟ್ಕೊಂತಿರ್ಲಿಲ್ಲ ಇವಳನ್ನ. ಅಯ್ಯೋ ದೇವ್ರಿ, ಎಲ್ಗೋದ್ಲಿ ಅಜ್ಜಿ? ಅಜ್ಜಿ, ಕದ್ರಜ್ಜಿ, ಕದ್ರಜ್ಜಿ! ಏ ಸಾಕಮ್ಮ, ನಾನಿಲ್ಲಿ ನಿಮ್ಮ ಅಡ್ಗೆ ಮನೆಗೆ ಇದೀನಿ ಕಣೆ. ಕೋಳಿ ಸಾರಿನ ವಾಸನೆ ಬಂತು ಅಡ್ಗೆ ಮನೆಗೆ, ಅದಕ್ಕೇನೆ ಇಲ್ಲಿಗೆ ಸೀದಾ ಬಂದ್ಬಿಟ್ಟೆ. ಬಾರೆ ಇಲ್ಲಿ, ಇಲ್ಲಿ ನೋಡ್ ಬಾ ಇಲ್ಲಿ ಕೋಳಿ ಸಾರು. ಅಯ್ಯೋ ದೇವ್ರಿ, ಅಲ್ಲ ಇವಳು ಯಾವಳಪ್ಪ? ಅಲ್ಲ ಈ ಅಜ್ಜಿ ಇದೇನು? ಅಲ್ಲ ಕಂಡರ ಮನೆಗೆ ಹೆಂಗ್ ಹೋಗೋಣ ಅಂತ ಒಂದು ಈಟು ನಾಚಿಕೆ ಆಗಲ್ಲೇನಪ್ಪ? ಕೋಳಿ ಸಾರಿನ ವಾಸನೆ ಬರುತ್ತೆ ಅಂತ ಅಡುಗೆ ಮನೆಗೆ ನುಗ್ಗಿರೋದು ನೋಡು, ದೇವ್ನಂತಾಳು. ಅಯ್ಯಯ್ಯ, ಥೂ. ಬಾರೆ ಸಾಕಮ್ಮ, ಬಾ, ಯಾಕಲ್ಲೇ ನಿಂತ್ಕೊಂಡಿದ್ಯಾ? ಬಾ ಒಳಿಕೆ, ನೋಡ್ ಬಾ ಇಲ್ಲಿ ಕೋಳಿ ಸಾರು. ಬಂದೇನೆ ಸಾಕಮ್ಮ. ಅಜಯ್, ಏನಿದು ಹಿಂಗ್ ನುಗ್ತಾ ಇದೆಯಲ್ಲ? ಅಡ್ಗೆ ಮನೆಗೆ ನುಗ್ಬಿಟ್ಟ ನೀನು?
ಏಯ್ ಸಾಕಮ್ಮ, ನನಗೆ ಕೋಳಿ ಸಾರಿನ ವಾಸನೆ ಬಂತು, ಅದಕ್ಕೆ ನಿಮ್ಮ ಮನೆ ಕೋಳಿ ಸಾರು ಮಾಡಿರ್ಬೋದೇನೋ ಅಂತ ಅನ್ನಿಸ್ತು. ಸೀದಾ ಅಡುಗೆ ಮನೆಗೆ ಬಂದ್ಬಿಟ್ಟೆ ವಾಸನೆ ಹಿಡ್ಕೊಂಡು. ಹಾ, ಇಲ್ಲಿ ನೋಡಿಲಿ, ಇಲ್ಲಿ ನೋಡಿರೆ ತಪ್ಪಲೆ ತುಂಬ ಕೋಳಿ ಸಾರು, ಇನ್ನ ನಾ ಯಾರು ಉಂಡಿಲ್ಲ ಅನ್ಸುತ್ತೆ. ಅಲ್ಲ, ನಿನಗೆ ಗೊತ್ತಿಲ್ವೇನೆ ನಿಮ್ಮ ಮನೆ ಕೋಳಿ ಸಾರು ಮಾಡಿರೋದು ಸಾಕಮ್ಮ? ಹಾ, ನಮ್ಮನೆ ಕೋಳಿ ಸಾರು ಮಾಡ್ಯವ್ರ? ಎಲ್ಲಜ್ಜಿ, ಯಾರು ಮಾಡಿದ್ರು? ಹಾ, ಇಲ್ಲಿ ನೋಡ್ಬಾ, ಇಲ್ಲಿ ಒಂದಿಟ್ಟು ಮುಂದಕ್ಕೆ ಬಂದು ನೋಡು. ಬಾಯಿನೂ ಮುಚ್ಚಿಲ್ಲ ತಪ್ಪಲೇರ ಕೋಳಿ ಸಾರಿಂದ. ಹಾ, ಹಂಗೆ ಹೋಗ್ಯವ್ರೆ. ನೀನ್ ಮಾಡಿಲ್ವೇ ನಂಗಾರೆ? ನಿನಗೆ ಗೊತ್ತಿಲ್ವಾ ನಿಮ್ಮನೆ ಕೋಳಿ ಸಾರು ಮಾಡಿರೋದು? ಹಾ, ನಾನೇ ಕೋಳಿ ಸಾರು ಮಾಡಿದೀನಿ, ನನಗೆ ಗೊತ್ತಿಲ್ಲದಂಗಿರುತ್ತೆ. ಮುಕ್ಕಿ ನೋಡ್ಕಿ ಅದ. ದರಿದ್ರದಳು ಯಾಕಮ್ಮ ಹೋಗೋ ಏನು ಕತ್ಯ. ಸಾಕಮ್ಮ, ಸಾಕಮ್ಮ, ನಾನು ಮಾತಾಡ್ತಾ ಇದ್ದೀನಿ, ಸುಮ್ಮನೆ ಇದೆಯಲ್ಲೇ. ಏನಜ್ಜಿ ನಿಂದು? ಅಯ್ಯೋ, ಕೋಳಿ ಸಾರು ಯಾರೋ ನನ್ನ ಸೊಸೆ ಏನಾರ ಮಾಡಿಕ್ಕಿದ್ಲೋ ಏನೋ ಗೊತ್ತಿಲ್ಲ ನನಗೆ. ಈಗೇನು ನಡಿ. ಅಯ್ಯೋ, ಅಲ್ಲ, ಯಾರಾದ್ರೂ ಮಾಡ್ಲಿ ಅವಳು. ಕೋಳಿ ಸಾರನ್ನ ವಾಸನೆ ಬಂತು ಅಂದಮೇಲೆ ನನಗೆ ಕೋಳಿ ಸಾರನ್ನ ಉಂಡ್ರೇನೆ ಸಮಾಧಾನ. ಆಹಾ ಕಣೆ ಸಾಕಮ್ಮ. ನೋಡು, ಅವೆರಡು ಪಾತ್ರೆಗೂ ಅನ್ನ ಮುದ್ದೆನೂ ಮಾಡಿಕ್ಕಿರ್ಬೇಕು. ತಟ್ಟಿಗೆ ಹಾಕೊಂಡು, ಎರಡು ತಟ್ಟಿಗೆ ಹಾಕೊಂಡು, ನನಗೊಂದು ತಟ್ಟೆ ನಿನ್ಗೊಂದು ತಟ್ಟೆ ಹಾಕ್ಯಂಬ ಉಂಬನ ಹೊರ ಕುಕ್ಕೊಂಡು. ಯಾಕೆ ಚಿಂತೆ ಮಾಡ್ತೀಯ? ಯಾರಾದ್ರೂ ಮಾಡ್ಲಿ, ನಮ್ಗೇನಂತೆ, ನಾವು ಒಟ್ನಲ್ಲಿ ಕೋಳಿ ಸಾರನ್ನ ಉಣ್ಬೇಕು ಅಷ್ಟೇನೆ. ತೆಗಿ ತೆಗಿ, ನಾನೆಲ್ಲನ ಇಕ್ಕೆಂಬತ್ತೀನಿ, ನಡಿ. ನೀನ್ ಯಾಕನ ಯಾವ್ದೋ ಗ್ಯಾಂದಾಗಿದೀಯ? ತಟ್ಟೆ ಎಲ್ಲಿದಾವೆ? ತಟ್ಟೆ ಎಲ್ಲಿದಾವ ನನಗೆ ಗೊತ್ತಿಲ್ಲ. ನನ್ನ ಸೊಸೆ ಎಲ್ಲಿಗೆ ಹೋಗ್ಯಾಳ ಏನ? ತಟ್ಟೆನೂ ಇಲ್ಲ, ಏನೂ ಇಲ್ಲ. ನಡಿ ಸುಮ್ಮನೆ. ಅಯ್ಯೋ, ಇತ್ ಬಾಯಿಲಿ, ನಾನೆಲ್ಲ ತಟ್ಟೆ ಎಲ್ಲ ಹುಡ್ಕೊಂಡು ಆ ಕೋಳಿ ಸಾರು ಬಿಟ್ಕೊಂಡು ಅನ್ನ ಮುದ್ದೆನೂನು ಇಕ್ಕೆಂಬತ್ತೀನಿ, ನಡಿ ನೀನು ಹೊರಕ್ಕೆ. ಆಹಾ, ವಾಸನೆಗೆ ಇಷ್ಟು ಗಮ್ ಅಂತೈತೆ, ಇನ್ನು ಉಂಡ್ರೆ ಆಹಾಹಾ ಎಷ್ಟು ಚೆನ್ನಾಗಿರುತ್ತೆ. ತಟ್ಟೆ ಹುಡುಕ್ಬೇಕು ಮೊದಲು, ಎಲ್ಲಿ ಕೇಳೋ ಏನು ಹಾಗಂಗಿ ಎಂಬಳು. ಆಗಳ ಇಲ್ಲೇ ಇದಾವೆ ಗೂಡ್ನಾಗೆ ಸಾಕಮ್ಮ ತಟ್ಟೆ. ಅಯ್ಯೋ, ಗೊತ್ತೇ ಇಲ್ಲ ಅಂತೀಯಮ್ಮ ನಿಮ್ಮ ಮನೆಗೆ, ನಿನಗೆ ಗೊತ್ತಿಲ್ಲ ತಟ್ಟೆ ಎಲ್ಲಿ ಕೆದಿರ ಎಂಬುದು. ಅಯ್ಯೋ, ಈ ಮುದುಕಿ ಕೋಳಿ ಸಾರು ಇಡೀ ಕೋಳಿ ಸಾರು ತಪ್ಪಲೇನೆ ಖಾಲಿ ಮಾಡ್ತಾಳೆ ಅನ್ಸುತ್ತೆ. ಇವಳು ಆಡೋದು ನೋಡ್ತಾ ಇದ್ರೆ ಥೂ, ನಾನೊಬ್ಳೆ ತಿಮ್ಮನ ಅಂತ ಇದ್ದೆ, ಇವಳು ಬೇರೆ ವಕ್ರಿಸ್ಕೊಂಡ್ಳು ಈಗ ನೋಡು. ಅಲ್ಲ, ಇವಳ ಮನೆಯಮ್ಮಂಗೆ ತಟ್ಟೆನು ಎಲ್ಲ ಹುಡಿಕೊಂಡು ತಿಂಬೋಕೆ ರೆಡಿಯಾಗವಳೆ. ಅಯ್ಯೋ, ನಮ್ ಬೇರೆಯವ್ರ ಮನೆಗೆ ಹೋದ್ರೆ ಏನಂತ ಕಂತಾರೋ ಏನೋ ಅನ್ಸುತ್ತೆ ಈ ಮುದುಕಿ ನೋಡು. ಅದಕ್ಕೆ ಮತ್ತೀಗ ಆ ಊರಿಂದ ನಾವು ಒದ್ದು ಓಡಿಸಿರೋದು ಇದನ್ನ. ನೋಡೆ ಸಾಕಮ್ಮ, ಚೌಟು ತಟ್ಟೆ ಎಲ್ಲ ಇಲ್ಲೇ ಇದಾವೆ. ನಡಿ, ನಾನು ಇಕ್ಕೆಂಬತ್ತೀನಿ ಬಿಡ್ಕೊಂಡು ಉಂಬನ ಇಬ್ರು ಕುಕ್ಕೊಂಡು. ನಡಿ ನಡಿ. ತಾಳೆ ಸಾಕಮ್ಮ, ಇದು ನಿನಗೆ, ಇದು ನನಗೆ. ತಗ ಹಿಡ್ಕ. ಬಾ, ಹೊರ ಕುಕ್ಕೊಂಡು ಉಂಬನ. ನೋಡ್ದ, ನನಗೆ 3 ಪೀಸ್ ಹಾಕಿ ಅವಳು ತಟ್ಟೆ ತುಂಬಾ ಹಾಕೊಂಡವಳೆ. ತುಂಡುಗುಳ್ಳ. ನಾನೇನೆ ಹೊರಗ್ನೆಗಳಾಗಿದ್ದೀನಿ, ಅವಳು ಮನೆಯೊಳಾಗ್ಯವಳೆ. ಬಾರೆ ಸಾಕಮ್ಮ, ನಾನು ನಿಮ್ಮ ಮನೆಯವಳೇನೆ ಅಂತ ಮಾತಾಡ್ಕೊಂತ ಇದ್ಯಾ? ಹ್ಞೂ, ನನ್ಗೂನು ಹಂಗೆ ಅನಿಸ್ತೈತೆ, ಇದನ್ನು ನಮ್ಮನೆ ಅಮ್ಮಂಗೆ. ಬಾ, ಇಬ್ರು ಕುಕ್ಕೊಂಡು ಉಂಬನ ಬಾ, ಜಲ್ ಜಲ್ದು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.